ಎಲ್ಲರಿಗೂ ಇನ್ನೊಮ್ಮೆ ಸ್ವಾಗತ ಕೋರುತ್ತಾ, ನನ್ನ ಜೊತೆ ಉಪಸ್ಥಿತರಿರುವಂಥ ಸಹೋದರ ಕಾಶಿನಾಥ್ ದೊಡ್ಡಮನಿಯವರು, ಜಿಲ್ಲಾ ಉಸ್ತುವಾರಿಗಳು ಬಹುಜನ ಸಮಾಜ ಪಾರ್ಟಿ, ಜಿಲ್ಲಾ ಅಧ್ಯಕ್ಷರಾದಂಥ ಸಹೋದರ ಹನುಮಂತ ಬೊಮ್ಮನಜೋಗಿಯವರೇ, ಸುರೇಶ್ ಚೂರಿ ಅವರೇ, ನಿತೀಶ್ ತೋರಿ ಅವರೇ, ಹನುಮಂತ ಬೊಮ್ಮನಜೋಗಿ
ಹನುಮಂತ್ ಸರ್ನೇಮ್ ಏನು ಸರ್? ಹಾಂ.
ಹಾಗೂ ಸಹೋದರ ಡವಳಿಗೆ ಅವರಿಗೆ ಮತ್ತೊಮ್ಮೆ ತಮಗೆ ಸ್ವಾಗತ ಬಯಸಿ, ಬಹುಜನ ಸಮಾಜ ಪಾರ್ಟಿ ಕರ್ನಾಟಕ ವತಿಯಿಂದ ದಿನಾಂಕ 9ರಿಂದ ಇವತ್ತಿನಿಂದ 11ನೇ 12ನೇ ತಾರೀಕಿನವರೆಗೆ ಬಹುಜನರ ನಡಿಗೆ ಪಾರ್ಲಿಮೆಂಟ್ ಕಡೆಗೆ ಅನ್ನುವಂಥ ಒಂದು ಸಂವಿಧಾನ ಮತ್ತು ಸಂಪೂರ್ಣ ಜಾರಿಗಾಗಿ ಒಂದು ಕಾರ್ಯಕ್ರಮ ಹಾಕೊಂಡಿದೆ. ಇವತ್ತು ಬೆಂಗಳೂರು ವಿಭಾಗ ಮಟ್ಟದಲ್ಲಿ ಒಂದು ದೇವನಹಳ್ಳಿಯಲ್ಲಿ ಇವತ್ತು ಒಂದು ಅಭಿಯಾನ ಸ್ಟಾರ್ಟ್ ಆಗಿ, ಅದೇ ರೀತಿಯಾಗಿ ಮೈಸೂರು ವಿಭಾಗದ ಸಕಲೇಶ್ಪುರದಲ್ಲಿ ಒಂದು ಕಾರ್ಯಕ್ರಮ 10ನೇ ತಾರೀಕಿದೆ. 11ನೇ ತಾರೀಕಿಗೆ ಬೆಳಗಾವಿ ವಲಯದ ಬಿಜಾಪುರನಲ್ಲಿದೆ ಹಾಗೂ 12ನೇ ತಾರೀಕಿಗೆ ಗುಲ್ಬರ್ಗ ವಲಯದ ಗುಲ್ಬರ್ಗ ಜಿಲ್ಲೆಯಲ್ಲಿದೆ. ಅದೇ ರೀತಿಯಾಗಿ ತಾವು ನೋಡಿರ್ಬೋದು, ಸುಮಾರು 60-75 ವರ್ಷ ಆಯಿತು ಇವತ್ತಿಗೆ ಸಂವಿಧಾನ ಜಾರಿಯಾಗಿ. ಆದರೆ ಸಂವಿಧಾನದ ಆಶಯಗಳನ್ನು ಸರಿಯಾಗಿ ಯಾವುದೇ ಪಕ್ಷ, 55 ವರ್ಷ ಆಳಿದಂಥ ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು, 10 ವರ್ಷ ಆಳಿದಂಥ ಬಿಜೆಪಿ ಸರ್ಕಾರ ಆಗಿರ್ಬೋದು, ಸಂವಿಧಾನ ಆಶಯವನ್ನು ಸಂಪೂರ್ಣವಾಗಿ ಜಾರಿ ಮಾಡಿಲ್ಲ. ಈ ಒಂದು ವಿಷಯವನ್ನು ಇಟ್ಟುಕೊಂಡು ನಾವು ಕರ್ನಾಟಕ ರಾಜ್ಯಾದ್ಯಂತ ಈ ಒಂದು ಸಮಾವೇಶವನ್ನು ಹಮ್ಮಿಕೊಂಡಿದೆ. ಅದೇ ರೀತಿಯಾಗಿ ಬಿಜಾಪುರದಲ್ಲಿ 11ನೇ ತಾರೀಕಿಗೆ ರೇಡಿಯೋ ಕೇಂದ್ರ ಮೈದಾನದಲ್ಲಿರುವಂಥ ಒಂದು ವಿಜಯ್ ಫಂಕ್ಷನ್ ಹಾಲ್ನಲ್ಲಿ ನಮ್ಮ ಸಮಾವೇಶವನ್ನು ಮಾಡ್ತಾ ಇದ್ದೇವೆ. ತಾವು ನೋಡಿರ್ಬೋದು, ಸುಮಾರು ವರ್ಷದಿಂದ ಏನು ಸಂವಿಧಾನದ ಆಶಯ ಇತ್ತಲ್ಲ, ಅದು ಯಾವುದನ್ನು ಆಳುವಂಥ ಸರ್ಕಾರಗಳು ಪೂರ್ತಿಯಾಗಿ ಜಾರಿ ಮಾಡಿಲ್ಲ. ಆ ಒಂದು ಅದನ್ನು ಖಂಡನೆ ಮಾಡಿ ಈ ಸಮಾವೇಶವನ್ನು ಹಾಕ್ಕೊಂಡಿದೆ. ಇದರ ವಿವರವಾಗಿ ಸಂಕ್ಷಿಪ್ತವಾಗಿ ಎಲ್ಲ ನಮ್ಮ ಕಾಶಿನಾಥ್ ದೊಡ್ಡಮನಿಯವರು ಹೇಳ್ತಾರೆ.
ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸು. ಆದ್ರೆ ಇವತ್ತು ಇನ್ನುವರೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶಯಗಳನ್ನ, ಸಂವಿಧಾನದಲ್ಲಿರ್ತಕ್ಕಂಥ ವಿಚಾರಗಳನ್ನ ಇವತ್ತು ಜಾರಿಯಾಗಿಲ್ಲ. ಆ ಜಾರಿ ಮಾಡುವಂತ ಜಾಗನ್ನ ಏನ್ ಹೋಗ್ಬೇಕಂತಂದ್ರೆ ಇವತ್ತು SC ST OBC ಅಲ್ಪಸಂಖ್ಯಾತರು ಇರ್ತಕ್ಕಂಥ ಏನು 85% ಇರ್ತಕ್ಕಂಥ ಜನಸಂಖ್ಯೆ ಇವತ್ತು ನಾವು ಈ ದೇಶದ ಚುಕ್ಕಾಣಿ ಹಿಡಿಬೇಕು. ಈ ದೇಶದ ಚುಕ್ಕಾಣಿ ಹಿಡಿದಾಗ ಮಾತ್ರ ಈ ದೇಶ ಒಂದು ಸಮೃದ್ಧವಾಗಿ ಬೆಳೆಯಲು ಸಾಧ್ಯ. ಈ ದೇಶದಲ್ಲಿರ್ತಕ್ಕಂಥ ಸಂವಿಧಾನ ಸಂಪೂರ್ಣವಾಗಿ ಜಾರಿಯಾಗಕ್ಕೆ ಸಾಧ್ಯ ಎಂಬ ಕನಸದೊಂದಿಗೆ ಅಕ್ಕ ಮಾಯಾವತಿಯವರು ಈ ದೇಶದಲ್ಲಿ ಉತ್ತರ ಪ್ರದೇಶ 4 ಬಾರಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಅಕ್ಕ ಮಾಯಾವತಿಯವರು ಇವತ್ತು ಇಡೀ ದೇಶದಂತ ಇಡೀ ರಾಜ್ಯದಂತ ಇವತ್ತು ನಾವು ಇಡೀ ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲ ಮತ್ತು ಪಾರ್ಲಿಮೆಂಟ್ ಇರ್ತಕ್ಕಂಥ 28 ವಿಧಾನಸಭಾ ಪಾರ್ಲಿಮೆಂಟ್ ಲೋಕಸಭೆ ಎಲೆಕ್ಷನ್ ನಾವು ನಮ್ಮ ಹೈಕಮಾಂಡ್ ಅವರ ಸಂದೇಶ ಕೊಟ್ಟಿದೆ. 28 ಮತಕ್ಷೇತ್ರಗಳಿಗೆ ನಾವು ಟಿಕೆಟ್ ಅನ್ನು ಕೊಡ್ತೀವಿ ಅಂತ ಹೈಕಮಾಂಡ್ ನಿಂದ ಸಂದೇಶ ಆಗಿದೆ. ಅದೇ ರೀತಿಯಾಗಿ ನಾವು ಇವತ್ತು ಸರ್ಕಾರ ನೋಡಿ, ನಾವೆಲ್ಲ ಹೇಳಿದ್ವಿ, ಇವತ್ತ ಏನು ಬಿಜೆಪಿ ಸರ್ಕಾರ ಕಳೆದ 2014ರಲ್ಲಿ ನಾವು ಕೋಟಿಗಟ್ಟಲೆ ಉದ್ಯೋಗ ತೆಗಿತೀವಿ, 15 ಲಕ್ಷ ಅಕೌಂಟಿಗೆ ಹಾಕ್ತೀವಿ, ಏನೇನೋ ಸುಳ್ಳು ಆಶ್ವಾಸನೆ ಕೊಟ್ಟು ನಮಗೆಲ್ಲ ಫ್ರೀ ಆಶ್ವಾಸನೆ ಕೊಡೋದು ಬೇಡ, ಸಂವಿಧಾನದಲ್ಲಿ ಇರ್ತಕ್ಕಂಥ ಹಕ್ಕುಗಳನ್ನು ನಮಗೆ ಕೊಡ್ರಿ ನೀವು. ನೀವೇನ್ ನಮ್ಮ ಮನೆಯಿಂದ ಕೊಡೋದು ಅವಶ್ಯ ಇಲ್ಲ ನಮಗೆ. ಇವತ್ತು ನೋಡು, ಕಾಂಗ್ರೆಸ್ ಸರ್ಕಾರ ಇವತ್ತೆಲ್ಲ 2000 ರೂಪಾಯಿ ಇವತ್ತು ಬಸ್ ಪಾಸ್ ಫ್ರೀ ಅಂತ ಹೇಳ್ತೈತಿ. ಆದರೆ ನಮ್ಮನ್ನ ಸ್ವಾವಲಂಬಿಗಳಾಗಿ ಮಾಡ್ತಾ ಇಲ್ಲ. ಇವತ್ತು ನೀವು ಫ್ರೀ ಕೊಡೋದು ಅವಶ್ಯ ಇಲ್ಲ ನಮ್ಗ. ಸಂವಿಧಾನದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ನಮ್ಮ ಹಕ್ಕುಗಳನ್ನು ಆರ್ಟಿಕಲ್ 38, 39 ಕೆಳಗ ಇವತ್ತು ಪ್ರತಿ ಭೂಮಿ ಇಲ್ಲಾರ್ದ್ರೆ ಭೂಮಿ ಕೊಡಕ್ಕಂತ ಅವಕಾಶ ಸಂವಿಧಾನದಲ್ಲಿ ಐತಿ. ಆದ್ರೆ ಭೂಮಿ ಯಾಕೆ ಕೊಡ್ತಾ ಇಲ್ಲ ನೀವು? ಭೂಮಿ ಯಾಕೆ ಕೊಡ್ತಾ ಇಲ್ಲ? ಭೂಮಿ ಕೊಟ್ರೆ ಅವರೇ ಸ್ವಾಭಿಮಾನದಿಂದ ತಮ್ಮ ಹೊಲದಾಗ ದುಡ್ಕೊಂಡ್ ತಿಂತಾರ. ಆದ್ರೆ ಇವ್ರು ಏನ್ ಮಾಡ್ತಾ ಇದಾರೆ, ಫ್ರೀ ಆಗಿ ಕೊಟ್ಟು ಕೇವಲ ಅವರನ್ನ ಒಂದು ವ್ಯವಸ್ಥಿತ ರೀತಿಯಲ್ಲಿ ಉದ್ಯೋಗ ನಿರುದ್ಯೋಗಿಗಳನ್ನು ಮಾಡುವಂತ ಸಂಚು ಈ ಒಂದು ವ್ಯವಸ್ಥೆಯಲ್ಲಿ ನಡೀತದೆ. ಅದಕ್ಕೆ ಬಹುಜನ ಸಮಾಜ ಪಕ್ಷ ನಾವು ಯಾವುದೇ ರೀತಿಯಿಂದ ಇರಲಿ, ನಾವೆಲ್ಲರೂ ಈ ದೇಶವನ್ನು ಆಳುವ ದೊರೆಗಳಾಗುವುದರ ಮೂಲಕ ಸಂಪೂರ್ಣ ಸಂವಿಧಾನ ಜಾರಿಗಾಗಿ ಬಹುಜನ ಸಮಾಜ ಪಕ್ಷ ನಾವು ಇವತ್ತು ಹೋರಾಟ ಮಾಡ್ಕೊಂತ, ಇವತ್ತು ಬಹುಜನ ಸಮಾಜ ಪಕ್ಷ ಕೇವಲ ಚುನಾವಣೆ ಬಂದಾಗ ಅಷ್ಟೇ ಅಲ್ಲ, ಈ ಬಹುಜನ ಸಮಾಜ ಪಕ್ಷ ಒಂದು ರಾಜಕೀಯ ಪಕ್ಷ ಅಷ್ಟೇ ಅಲ್ಲದೆ ಒಂದು ಚಳವಳಿ ರೂಪದಲ್ಲಿ.